ಭಾರತದ ಗ್ರಾಮೀಣಾಭಿವೃದ್ಧಿ ಇತಿಹಾಸದಲ್ಲಿ ಅತ್ಯಂತ ಮಹತ್ವದ ತಿರುವು ಎಂದು ಪರಿಗಣಿಸಲ್ಪಟ್ಟಿರುವ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ ಅಥವಾ ಮನ್ರೇಗಾ ಕಾಯ್ದೆಯನ್ನು ರದ್ದುಗೊಳಿಸುವ ಕೇಂದ್ರ ಸರ್ಕಾರದ ನಿರ್ಧಾರವು ದೇಶದ ಒಕ್ಕೂಟ ವ್ಯವಸ್ಥೆಯಲ್ಲಿ ತೀವ್ರತರವಾದ ಸಂಘರ್ಷಕ್ಕೆ ನಾಂದಿ ಹಾಡಿದೆ. 2025ರ ಡಿಸೆಂಬರ್ನಲ್ಲಿ ಜಾರಿಗೆ ಬಂದ ವಿಬಿಜಿ ರಾಮ್ಜಿ ಕಾಯ್ದೆಯು ಮನ್ರೇಗಾದ ಮೂಲ ಸ್ವರೂಪವನ್ನೇ ಬದಲಿಸಿದೆ ಎಂಬುದು ಕರ್ನಾಟಕ ಸರ್ಕಾರದ ಪ್ರಬಲ ವಾದವಾಗಿದೆ. ಈ ಹಿನ್ನೆಲೆಯಲ್ಲಿ Siddaramaiah ನೇತೃತ್ವದ ರಾಜ್ಯ ಸರ್ಕಾರವು ಕೇಂದ್ರದ ವಿರುದ್ಧ ರಾಜಕೀಯ ಹಾಗೂ ಕಾನೂನು ಸಮರವನ್ನ ಸಾರಿದೆ. ಮನ್ರೇಗಾ ಯೋಜನೆಯ ಮರು ಜಾರಿಗೆ ಆಗ್ರಹಿಸಿ ವಿಶೇಷ ಅಧಿವೇಶನ ಕರೆಯಲು ನಿರ್ಧರಿಸಿರುವುದು ಮತ್ತು ಸುಪ್ರೀಂ ಕೋರ್ಟ್ನಲ್ಲಿ ಕಾನೂನು ಹೋರಾಟವನ್ನ ನಡೆಸಲು ಸಿದ್ಧತೆ ನಡೆಸಿರುವುದು ಕೇವಲ ಆಡಳಿತಾತ್ಮಕ ನಿರ್ಧಾರಗಳಲ್ಲ, ಬದಲಾಗಿ ಗ್ರಾಮೀಣ ಬಡವರ ಬದುಕಿನ ಹಕ್ಕುಗಳನ್ನು ರಕ್ಷಿಸುವ ಸಂವಿಧಾನಿಕ ಹೋರಾಟದ ಭಾಗವಾಗಿ ಕಂಡುಬರುತ್ತಿದೆ. Siddaramaiah ಅವರ ಈ ಒಂದು ನಿರ್ಧಾರ ಬಡವರಿಗಾಗಿ, ಗ್ರಾಮೀಣ ಭಾಗದ ಬಡವರಿಗಾಗಿನಾ ಅಥವಾ ಕೇವಲ ರಾಜಕೀಯ ಲಾಭಕ್ಕಾಗಿನಾ? ಇದರ ಬಗ್ಗೆನೇ ಒಂದು ವಿಶೇಷ ವರದಿ ಇದೆ, ಬನ್ನಿ ನೋಡ್ತಾ ಹೋಗೋಣ. ಮನ್ರೇಗಾ ಮತ್ತು ವಿಬಿಜಿ ರಾಮ್ಜಿ ಕಾಯ್ದೆಗಳ ನಡುವಿನ ತಾತ್ವಿಕ ಮತ್ತು ಸ್ವರೂಪದ ವ್ಯತ್ಯಾಸಗಳೇನು? ಸ್ನೇಹಿತರೆ, ಮನ್ರೇಗಾ ಯೋಜನೆಯು 2005ರಲ್ಲಿ ಯುಪಿಎ ಸರ್ಕಾರದಿಂದ ಜಾರಿಗೆ ಬಂದಾಗ ಅದು ಕೇವಲ ಒಂದು ಸರ್ಕಾರಿ ಯೋಜನೆಯಾಗಿರಲಿಲ್ಲ. ಬದಲಾಗಿ ಅದು ಗ್ರಾಮೀಣ ಭಾರತದ ಪ್ರತಿಯೊಬ್ಬ ನಾಗರಿಕನಿಗೂ ಕೆಲಸದ ಹಕ್ಕನ್ನ ನೀಡುವ ಶಾಸನಬದ್ಧ ಗ್ಯಾರಂಟಿಯಾಗಿತ್ತು. ಈ ಹಕ್ಕು ಆಧಾರಿತ ಚೌಕಟ್ಟು ಗ್ರಾಮೀಣ ಬಡವರಿಗೆ ಕೆಲಸಕ್ಕಾಗಿ ಬೇಡಿಕೆ ಇಡುವ ಮತ್ತು ನಿಗದಿತ ಸಮಯದಲ್ಲಿ ಕೆಲಸ ಸಿಗದೇ ಇದ್ದರೆ ನಿರುದ್ಯೋಗ ಭತ್ಯೆ ಪಡೆಯುವ ಹಕ್ಕನ್ನು ಕೂಡ ನೀಡಿತ್ತು. ಆದರೆ ಹೊಸದಾಗಿ ಜಾರಿಗೆ ಬಂದಿರುವ ವಿಬಿಜಿ ರಾಮ್ಜಿ ಕಾಯ್ದೆಯು ಈ ಬೇಡಿಕೆ ಆಧಾರಿತ ವ್ಯವಸ್ಥೆಯನ್ನು ಪೂರೈಕೆ ಆಧಾರಿತ ವ್ಯವಸ್ಥೆಯನ್ನಾಗಿ ಪರಿವರ್ತಿಸಿದೆ ಎಂಬ ಟೀಕೆಗಳು ಕೇಳಿಬರ್ತಾ ಇವೆ. ಕೇಂದ್ರ ಸರ್ಕಾರದ ವಾದದ ಪ್ರಕಾರ 2011-12ರಲ್ಲಿ 27.1%ರಷ್ಟಿದ್ದ ಗ್ರಾಮೀಣ ಬಡತನವು 2022-23ರ ವೇಳೆಗೆ 5.3%ಕ್ಕೆ ಇಳಿಕೆಯಾಗಿದೆ. ಈ ಸಾಮಾಜಿಕ ಆರ್ಥಿಕ ಬದಲಾವಣೆಯ ಹಿನ್ನೆಲೆಯಲ್ಲಿ ಮನ್ರೇಗಾದ ಹಳೆಯ ಮಾದರಿಯು ಪ್ರಸ್ತುತ ಕಾಲಕ್ಕೆ ಹೊಂದಿಕೆಯಾಗುತ್ತಿಲ್ಲ ಎಂದು ಕೇಂದ್ರ ಸರ್ಕಾರ ಭಾವಿಸಿದೆ. ಹೀಗಾಗಿ ಉದ್ಯೋಗ ಸೃಷ್ಟಿಯನ್ನ ಸುಸ್ಥಿರ ಆಸ್ತಿಗಳ ನಿರ್ಮಾಣಕ್ಕೆ ಜೋಡಿಸುವ ಗುರಿಯನ್ನ ಹೊಸ ಕಾಯ್ದೆ ಹೊಂದಿದೆ. ಆದರೆ ಈ ಬದಲಾವಣೆಯು ರಾಜ್ಯಗಳ ಅಧಿಕಾರವನ್ನ ಕಿತ್ತುಕೊಳ್ಳುವ ಮತ್ತು ಸ್ಥಳೀಯ ಸಂಸ್ಥೆಗಳನ್ನು ದುರ್ಬಲಗೊಳಿಸುವ ಪ್ರಯತ್ನ ಎಂದು ಕರ್ನಾಟಕ ಸರ್ಕಾರ ಅಂದರೆ ಕಾಂಗ್ರೆಸ್ ಸರ್ಕಾರ ಆಕ್ರೋಶವನ್ನ ವ್ಯಕ್ತಪಡಿಸಿದೆ. ಕರ್ನಾಟಕ ಸಚಿವ ಸಂಪುಟದ ನಿರ್ಣಯ ಮತ್ತು ಕಾನೂನು ಹೋರಾಟದ ದಾರಿ. 2026ರ ಜನವರಿ 8ರಂದು ನಡೆದ ಕರ್ನಾಟಕ ಸಚಿವ ಸಂಪುಟ ಸಭೆಯು ಕೇಂದ್ರದ ವಿಬಿಜಿ ರಾಮ್ಜಿ ಕಾಯ್ದೆಯನ್ನು ತಿರಸ್ಕರಿಸುವ ಐತಿಹಾಸಿಕ ನಿರ್ಣಯವನ್ನ ಕೈಗೊಳ್ತು. ಈ ನಿರ್ಣಯವು ಕೇವಲ ರಾಜಕೀಯ ವಿರೋಧವಾಗಿರದೆ ಸಂವಿಧಾನದ 21ನೇ ವಿಧಿಯ ಅಡಿಯಲ್ಲಿ ಬರುವ ಬದುಕುವ ಹಕ್ಕು ಮತ್ತು ಕೆಲಸದ ಹಕ್ಕಿನ ಉಲ್ಲಂಘನೆಯನ್ನ ಆಧರಿಸಿದೆ. ಸಂವಿಧಾನದ 23ನೇ ಮತ್ತು 24ನೇ ತಿದ್ದುಪಡಿಗಳ ಮೂಲಕ ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ ನೀಡಲಾಗಿರುವ ಸ್ವಾಯತ್ತತೆಯನ್ನು ಈ ಹೊಸ ಕಾಯ್ದೆಯು ಹತ್ತಿಕ್ಕುತ್ತಿದೆ ಎಂದು ಸಚಿವ ಸಂಪುಟ ಗಂಭೀರವಾಗಿ ಪರಿಗಣಿಸಿದೆ. ಸಂಪುಟ ಸಭೆಯ ನಂತರ ಮಾತನಾಡಿದ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವ ಎಚ್.ಕೆ. ಪಾಟೀಲ್ ಅವರು, ಮನ್ರೇಗಾ ರದ್ದತಿಯು ಜನರ ಮೂಲಭೂತ ಹಕ್ಕುಗಳ ಮೇಲೆ ನಡೆದ ದಾಳಿ ಎಂದು ಬಣ್ಣಿಸಿದರು. ಅಡ್ವೊಕೇಟ್ ಜನರಲ್ ಅವರೊಂದಿಗೆ ಸಮಾಲೋಚನೆ ನಡೆಸಿದ ನಂತರ ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ನಲ್ಲಿ ಕಾಯ್ದೆಯ ಸಿಂಧುತ್ವವನ್ನು ಪ್ರಶ್ನಿಸಲು ಸರ್ಕಾರ ನಿರ್ಧರಿಸಿದೆ. ಈ ಹೋರಾಟದಲ್ಲಿ ಪಂಜಾಬ್ ಮತ್ತು ತೆಲಂಗಾಣದಂತಹ ಇತರ ರಾಜ್ಯಗಳನ್ನು ಕೂಡ ಒಟ್ಟುಗೂಡಿಸುವ ಪ್ರಯತ್ನವನ್ನ ಮುಖ್ಯಮಂತ್ರಿ Siddaramaiah ನವರು ಮಾಡ್ತಾ ಇದ್ದಾರೆ. ಒಕ್ಕೂಟ ವ್ಯವಸ್ಥೆಯ ಭಾಗವಾಗಿರುವ ರಾಜ್ಯಗಳೊಂದಿಗೆ ಯಾವುದೇ ಚರ್ಚೆಯನ್ನ ನಡೆಸದೆ ಏಕಪಕ್ಷೀಯವಾಗಿ ಮನ್ರೇಗಾವನ್ನ ರದ್ದತಿಗೊಳಿಸಲಾಗಿದೆ. ಕೂಲಿಯ 100%ರಷ್ಟು ಹಣವನ್ನು ಕೇಂದ್ರವೇ ನೀಡಬೇಕಾಗಿದ್ದ ಮನ್ರೇಗಾ ಮಾದರಿಯನ್ನು ಬದಲಿಸಿ ರಾಜ್ಯಗಳಿಗೆ 40%ರಷ್ಟು ಹೊರೆಯನ್ನ ಹೊರಿಸಲಾಗಿದೆ. ಇನ್ನು ಸ್ಥಳೀಯ ಅವಶ್ಯಕತೆಗಳಿಗೆ ಅನುಗುಣವಾಗಿ ಕಾಮಗಾರಿಗಳನ್ನು ಆಯ್ಕೆ ಮಾಡುವ ಅಧಿಕಾರವನ್ನು ಪಂಚಾಯತ್ ರಾಜ್ಗಳಿಂದ ಕಿತ್ತುಕೊಂಡು ಕೇಂದ್ರದ ಅಧಿಸೂಚನೆಗಳಿಗೆ ಒಳಪಡಿಸಲಾಗಿದೆ. ಇನ್ನು ರಾಜ್ಯಗಳು ನಿಗದಿಪಡಿಸಿದ ಕನಿಷ್ಠ ವೇತನದ ಖಾತರಿ ಇಲ್ಲದೆ ಕೇಂದ್ರವೇ ವೇತನ ದರವನ್ನು ನಿಗದಿಪಡಿಸುವುದು ಸಾಮಾಜಿಕ ನ್ಯಾಯದ ಉಲ್ಲಂಘನೆಯಾಗಿದೆ. ವಿಶೇಷ ಅಧಿವೇಶನ ಮತ್ತು ನಿರ್ಣಯದ ರಾಜಕೀಯ ಮಹತ್ವ. ಕೇಂದ್ರ ಸರ್ಕಾರದ ನಿರ್ಧಾರದ ವಿರುದ್ಧ ಕರ್ನಾಟಕ ಸರ್ಕಾರವು ಶೀಘ್ರದಲ್ಲೇ 2 ದಿನಗಳ ವಿಶೇಷ ಅಧಿವೇಶನವನ್ನ ಕರೆಯಲು ನಿರ್ಧರಿಸಿದೆ. ಈ ಅಧಿವೇಶನದಲ್ಲಿ ಮನ್ರೇಗಾ ಯೋಜನೆಯನ್ನು ಅದರ ಮೂಲ ಸ್ವರೂಪದಲ್ಲಿಯೇ ಮರು ಜಾರಿಗೆ ತರುವಂತೆ ಒತ್ತಾಯಿಸಿ ನಿರ್ಣಯವನ್ನು ಅಂಗೀಕರಿಸಲಾಗುವುದು. ಇದು ಕೇವಲ ಶಾಸನಸಭೆಯ ಪ್ರಕ್ರಿಯೆಯಲ್ಲ, ಬದಲಾಗಿ ಕೇಂದ್ರಕ್ಕೆ ರಾಜ್ಯದ ಆಕ್ರೋಶವನ್ನ ತಲುಪಿಸುವ ಒಂದು ವೇದಿಕೆಯಾಗಲಿದೆ. ಮುಖ್ಯಮಂತ್ರಿ Siddaramaiah ಅವರ ಪ್ರಕಾರ ಈ ವಿಶೇಷ ಅಧಿವೇಶನವು ಬಡವರ ಸ್ವಾಭಿಮಾನಕ್ಕೆ ಧಕ್ಕೆಯಾದಾಗ ತೆಗೆದುಕೊಳ್ಳುವ ಅನಿವಾರ್ಯ ಹೆಜ್ಜೆಯಾಗಿದೆ. ಸಂವಿಧಾನದ ರಕ್ಷಣೆ ಮಾಡುವುದು ಸರ್ಕಾರದ ಜವಾಬ್ದಾರಿಯಾಗಿದ್ದು, ಈ ಐತಿಹಾಸಿಕ ತೀರ್ಮಾನದ ಮೂಲಕ ಕೇಂದ್ರದ ಸರ್ವಾಧಿಕಾರಿ ಧೋರಣೆಗೆ ಉತ್ತರವನ್ನ ನೀಡಲಾಗುವುದು. ಈ ಅಧಿವೇಶನದಲ್ಲಿ ಕೇವಲ ಆಡಳಿತ ಪಕ್ಷದ ಸದಸ್ಯರಲ್ಲದೆ ಗ್ರಾಮೀಣ ಜನರ ಹಿತಾಸಕ್ತಿಯನ್ನು ಕೂಡ ಗಮನದಲ್ಲಿಟ್ಟುಕೊಂಡು ವಿರೋಧ ಪಕ್ಷದ ಸದಸ್ಯರು ಬೆಂಬಲವನ್ನ ನೀಡಬೇಕೆಂದು ಸರ್ಕಾರ ನಿರೀಕ್ಷಿಸುತ್ತಿದೆ. ಈ ವಿಶೇಷ ಅಧಿವೇಶನದ ಕಾರ್ಯಸೂಚಿಯನ್ನ ನೋಡ್ತಾ ಹೋದ್ರೆ, ವಿಬಿಜಿ ರಾಮ್ಜಿ ಕಾಯ್ದೆಯನ್ನು ರದ್ದುಪಡಿಸಿ ಮನ್ರೇಗಾವನ್ನು ಪುನರ್ಸ್ಥಾಪಿಸುವಂತೆ ಕೇಂದ್ರಕ್ಕೆ ಅಧಿಕೃತ ಬೇಡಿಕೆಯನ್ನ ಇಡೋದು, ಹೊಸ ಕಾಯ್ದೆಯಿಂದ ರಾಜ್ಯದ ಬೊಕ್ಕಸಕ್ಕೆ, ರಾಜ್ಯದ ಬಜೆಟ್ಗೆ ಬೀಳುವ ಸಾವಿರಾರು ಕೋಟಿ ರೂಪಾಯಿಗಳ ಹೊರೆಯ ಬಗ್ಗೆ ಸದನದಲ್ಲಿ ವಿಸ್ತೃತವಾಗಿ, ಸಂಪೂರ್ಣವಾಗಿ ಚರ್ಚಿಸೋದು, ಉದ್ಯೋಗದ ಹಕ್ಕನ್ನು ಮೂಲಭೂತ ಹಕ್ಕನ್ನಾಗಿ ಉಳಿಸಿಕೊಳ್ಳುವ ಕುರಿತು ಕಾನೂನು ತಜ್ಞರ ಅಭಿಪ್ರಾಯಗಳ ಮಂಡನೆ, ಶಾಸಕರು ತಮ್ಮ ಕ್ಷೇತ್ರಗಳಲ್ಲಿ ಜನಜಾಗೃತಿ ಮೂಡಿಸುವ ಮೂಲಕ ಈ ಹೋರಾಟವನ್ನು ಹಳ್ಳಿ ಹಳ್ಳಿಗಳಿಗೆ ತಲುಪಿಸುವುದು, ಹಣಕಾಸಿನ ಒಕ್ಕೂಟ ವ್ಯವಸ್ಥೆ ಮತ್ತು ರಾಜ್ಯಕ್ಕೆ ಬೀಳುವ ಆರ್ಥಿಕ ಹೊರೆ. ವಿಬಿಜಿ ರಾಮ್ಜಿ ಕಾಯ್ದೆಯು 60-40% ಹಣಕಾಸು ಹಂಚಿಕೆಯ ಮಾದರಿಯನ್ನು ತಲುಪಿದೆ. ಇದು ಕರ್ನಾಟಕದಂತಹ ರಾಜ್ಯಗಳಿಗೆ ದೊಡ್ಡ ಆರ್ಥಿಕ ಹೊರೆಯಾಗಿ ಪರಿಣಮಿಸಿದೆ. ಈ ಹಿಂದೆ ಅಕುಶಲ ಕೂಲಿಯನ್ನು ಸಂಪೂರ್ಣವಾಗಿ ಕೇಂದ್ರವೇ ನೀಡ್ತಿತ್ತು. ಆದರೆ ಈಗ ರಾಜ್ಯವು ತನ್ನ ಪಾಲಿನ 40%ರಷ್ಟು ಹಣವನ್ನು ನೀಡದಿದ್ದರೆ ಕೇಂದ್ರದ ಪಾಲು ಕೂಡ ಬರುವುದಿಲ್ಲ ಎಂಬುದು ಮತ್ತೊಂದು ಸಂಕಷ್ಟ. ಆರ್ಥಿಕ ತಜ್ಞರ ವಿಶ್ಲೇಷಣೆಯ ಪ್ರಕಾರ ಕರ್ನಾಟಕವು ಪ್ರಸ್ತುತ ಮಟ್ಟದ ಉದ್ಯೋಗವನ್ನು ಮುಂದುವರಿಸಬೇಕಾದರೆ ವಾರ್ಷಿಕ ಸುಮಾರು 2,729 ಕೋಟಿ ರೂಪಾಯಿಗಳನ್ನು ಭರಿಸಬೇಕಾಗುತ್ತದೆ. ಒಂದು ವೇಳೆ ಹೊಸ ಕಾಯ್ದೆಯಲ್ಲಿ ಹೇಳಲಾದ 125 ದಿನಗಳ ಕೆಲಸವನ್ನು ನೀಡಬೇಕಾದರೆ ಈ ಮೊತ್ತವು 7,573 ಕೋಟಿ ರೂಪಾಯಿಗಳಿಗಿಂತಲೂ ಹೆಚ್ಚಾಗಲಿದೆ. ಈ ಹೆಚ್ಚುವರಿ ಹೊರೆಯು ರಾಜ್ಯದ ಇತರ ಅಭಿವೃದ್ಧಿ ಯೋಜನೆಗಳು ಮತ್ತು ಆರೋಗ್ಯ, ಶಿಕ್ಷಣದಂತಹ ಸಾಮಾಜಿಕ ವಲಯಗಳ ಮೇಲೆ ಹಂಚಿಕೆಯನ್ನ ಕುಂಠಿತಗೊಳಿಸಬಹುದು. ಮನ್ರೇಗಾ ಯೋಜನೆಯ ಯಶಸ್ಸಿನ ಹಿಂದೆ ಗ್ರಾಮ ಪಂಚಾಯತ್ಗಳ ಸಕ್ರಿಯ ಆಕ್ಟಿವ್ ಪಾತ್ರವಿತ್ತು. ಸ್ಥಳೀಯ ಅವಶ್ಯಕತೆಗಳನ್ನು ಅರಿತು ಕಾಮಗಾರಿಗಳನ್ನು ಯೋಜಿಸುವ ಅಧಿಕಾರ ಗ್ರಾಮ ಸಭೆಗಳಿಗೆ ಇತ್ತು. ಆದರೆ ಹೊಸ ಕಾಯ್ದೆಯು ಕೇಂದ್ರ ನಿಯಂತ್ರಿತ ವ್ಯವಸ್ಥೆಯನ್ನು ಜಾರಿಗೆ ತರುತ್ತಿದೆ. ವಿಬಿಜಿ ರಾಮ್ಜಿ ಕಾಯ್ದೆಯು 5(1ನೇ ವಿಧಿಯ ಪ್ರಕಾರ ಕೇಂದ್ರ ಸರ್ಕಾರವು ಅಧಿಸೂಚಿಸುವ ಪ್ರದೇಶಗಳಲ್ಲಿ ಮಾತ್ರ ಕೆಲಸ ನೀಡಲಾಗುವುದು. ಇದು ಉದ್ಯೋಗದ ಹಕ್ಕನ್ನು ಸಾರ್ವತ್ರಿಕವಾಗಿ ಉಳಿಸದೆ ಆಯ್ದ ಪ್ರದೇಶಗಳಿಗೆ ಸೀಮಿತಗೊಳಿಸುವ ಅಪಾಯವನ್ನ ಹೊಂದಿದೆ. ಸೊ ಹೀಗಾಗಿನೇ Siddaramaiah ಅವರ ರಾಜ್ಯ ಸರ್ಕಾರವು ಕೇಂದ್ರ ಸರ್ಕಾರದ ಈ ಹೊಸ ಕಾಯ್ದೆಯನ್ನ ವಿರೋಧಿಸ್ತಾ ಇದೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ಒಂದು ವಿಡಿಯೋ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೇ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನಾದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣ್ತಾ ಇರೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thanks for.